ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಪಿತೃಗಳ ಮತ್ತು ನಮ್ಮ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತವೆ. ಪಿತೃಪಕ್ಷದ ಸಮಯದಲ್ಲಿ ನಾವು ಯಾವುದೇ ಕೆಲಸವನ್ನ ಮಾಡಿದರೂ ಅದನ್ನು ಸರಿಯಾಗಿ ಯೋಚಿಸಿ ನಂತರ ಮಾಡಬೇಕು. 2025ರ ಪಿತೃಪಕ್ಷದ ಸಮಯದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರದು ಅಂತ ಗೊತ್ತೇ. ಪಿತೃಪಕ್ಷವನ್ನು ಶ್ರಾದ್ದ ಪಕ್ಷ ಎಂದು ಕರೆಯುತ್ತಾರೆ. ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷ ಮಹತ್ವವಿದೆ. ನಂಬಿಕೆಗಳ ಪ್ರಕಾರ ಈ 15 ದಿನಗಳಲ್ಲಿ ಪೂರ್ವಜರು ತಮ್ಮ ಕುಟುಂಬವನ್ನು ಆಶೀರ್ವದಿಸಲು ಭೂಮಿಗೆ ಬರುತ್ತಾರೆ. ಅವರ ಆತ್ಮದ ಶಾಂತಿಗಾಗಿ ಈ ಅವಧಿಯಲ್ಲಿ ಪಿಂಡದಾನ, ತರ್ಪಣ ಇತ್ಯಾದಿಗಳನ್ನು ಮಾಡಲಾಗುತ್ತದೆ. ಪೂರ್ವಜರ ಹೆಸರಿನಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ತರ್ಪಣ ಇತ್ಯಾದಿಗಳನ್ನು ಮಾಡುವುದರಿಂದ ಸಂತಾನ ವೃದ್ಧಿಯಾಗುವುದು ಮತ್ತು ಪೂರ್ವಜರ ಆಶೀರ್ವಾದದಿಂದ ಒಬ್ಬ ವ್ಯಕ್ತಿಯು ಸಂತೋಷ ಮತ್ತು ಅದೃಷ್ಟವನ್ನು ಪಡೆಯುತ್ತಾನೆ. ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಪಿತೃಪಕ್ಷದ ಅವಧಿಯಲ್ಲಿ ಈ ನಿಯಮಗಳನ್ನು ಪಾಲಿಸದೇ ಇದ್ರೆ ಪಿತೃಗಳ ಅತೃಪ್ತಿಗೆ ಕಾರಣರಾಗಬೇಕಾಗುತ್ತದೆ. 2025ರ ಪಿತೃಪಕ್ಷದ ಅವಧಿಯಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮೊದಲು ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಇಂತಹ ಶುಭ ಕಾರ್ಯಗಳನ್ನು ಮಾಡಬೇಡಿ. ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ನೀವು ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಹೊಸ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸುವಂಥ ಶುಭ ಕಾರ್ಯಗಳನ್ನು ಮಾಡಬಾರದು. ಪಿತೃಪಕ್ಷದ ಅವಧಿಯಲ್ಲಿ ನೀವು ಈ ಶುಭ ಕಾರ್ಯಗಳನ್ನು ಮಾಡುವುದರಿಂದ ಪಿತೃಗಳ ಅತೃಪ್ತಿಗೆ ಕಾರಣರಾಗಬಹುದು. ಇದರಿಂದ ನೀವು ಮಾಡಿದ ಶುಭ ಕಾರ್ಯಗಳಲ್ಲಿ ವೈಫಲ್ಯವನ್ನು ಕೂಡ ಎದುರಿಸುವಂತಾಗಬಹುದು. ಇಂತಹ ತಪ್ಪನ್ನ ಮಾಡಬಾರದು. ಪಿತೃಪಕ್ಷದ ಅವಧಿಯಲ್ಲಿ ಯಾರ ಬಳಿಯೂ ಸುಳ್ಳು ಮಾತುಗಳನ್ನು ಆಡಬೇಡಿ. ಇದರೊಂದಿಗೆ ಇತರರ ಮನಸ್ಸಿಗೆ ನೋವಾಗುವಂತಹ ನಿಂದನೀಯ ಪದಗಳನ್ನು ಕೂಡ ಬಳಸಬೇಡಿ. ಈ ಅವಧಿಯಲ್ಲಿ ಯಾರಿಗೂ ನೀವು ಮೋಸವನ್ನು ಕೂಡ ಮಾಡಬೇಡಿ. ಪಿತೃಪಕ್ಷದ ಅವಧಿಯಲ್ಲಿ ನೀವು ಈ ತಪ್ಪುಗಳನ್ನು ಮಾಡುವುದರಿಂದ ಪಿತೃಗಳ ಕೋಪಕ್ಕೆ ಗುರಿಯಾಗುತ್ತೀರಿ. ಇದರೊಂದಿಗೆ ಪಿತೃಪಕ್ಷದ ಅವಧಿಯಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸುವುದು ಕೂಡ ತುಂಬಾನೇ ಮುಖ್ಯವಾಗಿರುತ್ತದೆ. ಇವುಗಳನ್ನು ಸೇವಿಸಬಾರದು. ಪಿತೃಪಕ್ಷದ ಸಮಯದಲ್ಲಿ ಮದ್ಯಪಾನ, ವೀಳ್ಯದೆಲೆ, ಬದನೆಕಾಯಿ, ಈರುಳ್ಳಿ, ಮಾಂಸಾಹಾರ, ಬಿಳಿ ಎಳ್ಳು, ಸೋರೆಕಾಯಿ, ಮೂಲಂಗಿ, ಬೆಳ್ಳುಳ್ಳಿ, ಹಳೆಯ ಆಹಾರ, ಸಾಸಿವೆ ಸೊಪ್ಪು, ಬೇಳೆ, ಕಪ್ಪು ಉಪ್ಪು ಮತ್ತು ಸತ್ತು ಇತ್ಯಾದಿಗಳನ್ನು ಸೇವಿಸುವುದನ್ನು ನಿಷೇಧಿಸಲಾಗಿದೆ. ಇವುಗಳ ಸೇವನೆಯಿಂದ ಮಾಡುವುದರಿಂದ ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ತರ್ಪಣಕ್ಕೆ ಕಪ್ಪು ಎಳ್ಳನ್ನು ಬಳಸಲಾಗುತ್ತದೆ. ಆದ್ದರಿಂದ ತಪ್ಪಾಗಿ ಸಹ ತರ್ಪಣಕ್ಕೆ ಬಿಳಿ ಎಳ್ಳನ್ನು ಬಳಸಬೇಡಿ. ಅಲ್ಲದೆ ಶ್ರಾದ್ದಕ್ಕಾಗಿ ಆಹಾರವನ್ನು ಬೇಯಿಸಲು ಕಬ್ಬಿಣದ ಪಾತ್ರೆಗಳನ್ನು ಮತ್ತು ಉಕ್ಕಿನ ಪಾತ್ರೆಗಳನ್ನು ಸಹ ಬಳಸಬಾರದು. ನೀವು ಹಿತ್ತಾಳೆಯ ಪಾತ್ರೆಗಳನ್ನು ಮಾತ್ರ ಬಳಸಬೇಕು.
ಆಹಾರವನ್ನು ಪಿತೃಗಳಿಗೆ ಮೊದಲು ಅರ್ಪಿಸಿ. ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳಿಗೆ ಆಹಾರವನ್ನು ನೀಡಲು ಬಯಸಿದರೆ ಅಂತಹ ಸಮಯದಲ್ಲಿ ನಾವು ಆಹಾರವನ್ನು ಬೇಯಿಸಿ ರುಚಿ ನೋಡದೆ ಅರ್ಪಿಸಬೇಕು. ಪಿತೃಗಳಿಗೆ ಅರ್ಪಿಸದೆ ನಾವು ಆಹಾರವನ್ನು ರುಚಿ ನೋಡಬಾರದು. ಅಲ್ಲದೆ ಪಿತೃಪಕ್ಷಗಳ ಸಮಯದಲ್ಲಿ ಯಾವುದೇ ಹಸು, ಬ್ರಾಹ್ಮಣ, ನಾಯಿ, ಭಿಕ್ಷುಕ ಮುಂತಾದವರು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅವರನ್ನು ಅವಮಾನಿಸಬೇಡಿ. ಈ ಸಮಯದಲ್ಲಿ ತರ್ಪಣ ನೀಡಿ. ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸುವುದಾದರೆ ಮಧ್ಯಾಹ್ನದ ಸಮಯದಲ್ಲಿ ಅರ್ಪಿಸಬೇಕು. ಈ ಸಮಯದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸುವುದು ಅತ್ಯಂತ ಶುಭ. ಬ್ರಹ್ಮ ಮುಹೂರ್ತ ಶುಭವೆಂದು ಈ ಮುಹೂರ್ತದಲ್ಲಿ ಶ್ರಾದ್ದವನ್ನು ಮಾಡಬಾರದು. ಈ ಸಮಯ ದೈವಶಕ್ತಿಗಳಿಗೆ ಸಮರ್ಪಿತವಾದ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ತರ್ಪಣವನ್ನು ನೀಡಬಾರದು. ಇನ್ನು ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಪಿತೃಗಳಿಗೆ ಮಾಡುವಂಥ ಶ್ರಾದ್ದ ಕಾರ್ಯವು ಕೇವಲ ಒಂದು ಸಂಪ್ರದಾಯ ಅಥವಾ ಒಂದು ಆಚರಣೆಯಲ್ಲ. ಬದಲಾಗಿ ಆದರೆ ಶ್ರಾದ್ದ ಕಾರ್ಯವು ಪಿತೃಗಳ ಋಣವನ್ನು ತೀರಿಸಲು ಪಿತೃಪಕ್ಷದಲ್ಲಿ ನಮಗೆ ದೊರೆಯುವಂತಹ ದೊಡ್ಡ ಪುಣ್ಯ ಕಾರ್ಯವಾಗಿದೆ. ಪಿತೃಪಕ್ಷದ ಬಗ್ಗೆ ಹಾಗೂ ಶ್ರಾದ್ದ ಕಾರ್ಯದ ಬಗ್ಗೆ ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಮಾತ್ರವಲ್ಲ, ಗರುಡ ಪುರಾಣದಲ್ಲೂ ಉಲ್ಲೇಖಿಸಲಾಗಿದೆ. ಗರುಡ ಪುರಾಣ ಹಾಗೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಸರಿಯಾದ ರೀತಿಯಲ್ಲಿ ನಾವು ಮರಣ ಹೊಂದಿದ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನ ಮಾಡುವುದರಿಂದ ಅವರ ಆತ್ಮಕ್ಕೆ ಮೋಕ್ಷ ಪ್ರಾಪ್ತವಾಗುವುದು. ಶ್ರಾದ್ದ ಕಾರ್ಯವನ್ನ ಮಾಡುವುದರಿಂದ ಆತ್ಮಕ್ಕೆ ಮೋಕ್ಷ, ಶಾಂತಿ ದೊರೆಯುತ್ತದೆ. ಪಿತೃಋಣವು ದೂರವಾಗುವುದು. ಪಿತೃಪಕ್ಷದ ಅವಧಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಮರಣ ಹೊಂದಿದ ವ್ಯಕ್ತಿಯ ಶ್ರಾದ್ದವನ್ನ ಮಾಡಲಾಗುತ್ತದೆ. ಆದರೆ ಅವಿವಾಹಿತ ಮಗನ ಶ್ರಾದ್ದವನ್ನ ಮಾಡುವುದು ಹೇಗೆ? ಯಾರು ಇವರ ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕು ಎಂಬುದು ನಿಮಗೆ ತಿಳಿದಿದೆಯೇ? ಅವಿವಾಹಿತ ಮಗನ ಶ್ರಾದ್ದವನ್ನ ಯಾರು ಮಾಡಬೇಕು? ಗರುಡ ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ತಾನು ಮದುವೆಯಾಗುವುದಕ್ಕಿಂತ ಮೊದಲೇ ಮರಣ ಹೊಂದಿದ್ರೆ ಆತನ ಶ್ರಾದ್ದ ಕಾರ್ಯವನ್ನ ಸ್ವತಃ ಆತನ ತಂದೆಯೇ ಮಾಡಬೇಕು. ಯಾಕೆಂದ್ರೆ ಅವಿವಾಹಿತ ವ್ಯಕ್ತಿಗೆ ಆತನ ಮರಣದ ಶ್ರಾದ್ದ ಕಾರ್ಯವನ್ನ ಮಾಡಲು ಹೆಂಡತಿಯಾಗಲಿ ಅಥವಾ ಪುತ್ರ ಸಂತಾನವಾಗಲಿ ಇರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ತಂದೆಯನ್ನು ಅವನ ಮೊದಲ ಉತ್ತರಾಧಿಕಾರಿ ಮತ್ತು ಮುಖ್ಯ ಕರ್ತೃ ಎಂದು ಪರಿಗಣಿಸಲಾಗುತ್ತದೆ. ಸ್ವತಃ ಆತನ ತಂದೆಯೇ ತನ್ನ ಮರಣ ಹೊಂದಿದ ಮಗನ ಶ್ರಾದ್ದ ಆಚರಣೆಯನ್ನು ಮಾಡುವುದರಿಂದ ಮೋಕ್ಷ ಮತ್ತು ಪೂರ್ವಜರ ಶಾಂತಿಗೆ ಕಾರಣವಾಗುತ್ತದೆ. ಎರಡನೇದು, ತಂದೆ ಇಲ್ಲದೆ ಇದ್ರೆ ಮಗನ ಶ್ರಾದ್ದವನ್ನ ಯಾರು ಮಾಡಬೇಕು? ಒಬ್ಬ ವ್ಯಕ್ತಿ ವಿವಾಹವಾಗುವುದಕ್ಕೂ ಮುನ್ನ ಮರಣ ಹೊಂದಿದ್ರೆ ಆತನ ಶ್ರಾದ್ದವನ್ನು ತಂದೆ ಮಾಡಬಹುದು. ಒಂದು ವೇಳೆ ಆತನಿಗೆ ತಂದೆ ಇಲ್ಲದೇ ಇದ್ರೆ ಅವನ ಶ್ರಾದ್ದವನ್ನು ಯಾರು ಮಾಡಬೇಕು ಎನ್ನುವ ಪ್ರಶ್ನೆ ಅನೇಕರಲ್ಲಿ ಮೂಡಬಹುದು. ಒಂದು ವೇಳೆ ಮರಣ ಹೊಂದಿದ ಅವಿವಾಹಿತ ಪುತ್ರನಿಗೆ ತಂದೆ ಇಲ್ಲದೇ ಇದ್ರೆ ಅಥವಾ ತಂದೆಗೆ ಮಗನ ಶ್ರಾದ್ದವನ್ನು ಮಾಡಲು ಸಾಧ್ಯವಾಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಮರಣ ಹೊಂದಿದ ಅವಿವಾಹಿತ ಮಗನ ಕುಟುಂಬಕ್ಕೆ ತುಂಬಾ ಹತ್ತಿರವಾದ ಸಂಬಂಧಿಗಳು ಶ್ರಾದ್ದವನ್ನ ಮಾಡಬಹುದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಆತನಿಗೆ ಅವನ ಅಣ್ಣ ಇಲ್ಲವೇ ಚಿಕ್ಕಪ್ಪ ಅಥವಾ ಆತನ ಇತರೆ ರಕ್ತ ಸಂಬಂಧಿಗಳು ಶ್ರಾದ್ದವನ್ನ ಮಾಡಬಹುದು.
ಮೂರನೆಯದು, ಅವಿವಾಹಿತ ವ್ಯಕ್ತಿಯ ಶ್ರಾದ್ದವೇಕೆ ವಿಶೇಷ? ಅವಿವಾಹಿತ ವ್ಯಕ್ತಿಯ ಮರಣವನ್ನ ಅಪೂರ್ಣ ಜೀವನವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಆ ವ್ಯಕ್ತಿಯು ಯಾವುದೇ ರೀತಿಯಾದ ಸಾಂಸಾರಿಕ ಸುಖವನ್ನು ಅನುಭವಿಸಿರುವುದಿಲ್ಲ. ಈ ಕಾರಣಕ್ಕಾಗಿ ಅವಿವಾಹಿತ ವ್ಯಕ್ತಿಯ ಶ್ರಾದ್ದದ ವಿಧಿವಿಧಾನಗಳು ಉಳಿದೆಲ್ಲ ಸಾಮಾನ್ಯ ಜನರ ಶ್ರಾದ್ದದ ವಿಧಿವಿಧಾನಗಳಿಗಿಂತ ತುಂಬಾನೇ ಭಿನ್ನವಾಗಿರುತ್ತದೆ. ಅವಿವಾಹಿತ ವ್ಯಕ್ತಿಯ ಶ್ರಾದ್ದ ಕಾರ್ಯವನ್ನ ನಾರಾಯಣ ಬಲಿ ಮತ್ತು ಪ್ರೇತ ಶ್ರಾದ್ದದ ಮೂಲಕ ನಡೆಸಲಾಗುತ್ತದೆ ಎಂದು ಗರುಡ ಪುರಾಣ ಮತ್ತು ಧರ್ಮ ಸಿಂಧು ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಈ ಎರಡು ಆಚರಣೆಗಳನ್ನು ಮಾಡುವ ಮೂಲಕ ಅವಿವಾಹಿತ ವ್ಯಕ್ತಿಯ ಆತ್ಮವು ಮೋಕ್ಷವನ್ನ ಪಡೆದುಕೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ನಾಲ್ಕನೆಯದು, ಪಿತೃಪಕ್ಷದ ಅವಧಿಯಲ್ಲೇ ಏಕೆ ಶ್ರಾದ್ದ ಮಾಡಬೇಕು? ಧಾರ್ಮಿಕ ಗ್ರಂಥಗಳಲ್ಲಿ ಅವಿವಾಹಿತ ಮೃತರ ಶ್ರಾದ್ದವನ್ನು ಪ್ರತಿವರ್ಷ ಪಿತೃಪಕ್ಷದ ಸಮಯದಲ್ಲಿ ಮಾಡಬೇಕು ಎಂದು ಹೇಳಲಾಗಿದೆ. ಇದು ಪಿತೃದೋಷದ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಪಿತೃಪಕ್ಷದಲ್ಲಿ ಮಾಡುವಂತಹ ಶ್ರಾದ್ದವು ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಉಳಿಸುತ್ತದೆ. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಯಾವ ವ್ಯಕ್ತಿ ತನ್ನ ಮರಣ ಹೊಂದಿದ ಪುತ್ರನ ಶ್ರಾದ್ದವನ್ನು ಸರಿಯಾದ ಸಮಯಕ್ಕೆ ಮಾಡುವುದಿಲ್ಲವೋ ಅಂತಹ ಕುಟುಂಬವು ಸಂತಾನವಿಲ್ಲದೆ ಇರಬೇಕಾಗುತ್ತದೆ. ಕುಟುಂಬದಲ್ಲಿ ದುಃಖಗಳು ಹಾಗೂ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಅವಿವಾಹಿತ ಮಗನ ಶ್ರಾದ್ದವನ್ನ ನಾವು ಕಡ್ಡಾಯವಾಗಿ ಪಿತೃಪಕ್ಷದ ಅವಧಿಯಲ್ಲೇ ಮಾಡಬೇಕು. ಪುತ್ರನ ಶ್ರಾದ್ದವನ್ನು ಆತನ ತಂದೆ ಮಾತ್ರ ಮಾಡಬೇಕೆಂದು ಹೇಳಲಾಗಿದೆ. ಒಂದು ವೇಳೆ ಆತನಿಗೆ ತಮ್ಮದೇ ಆದ ಇಲ್ಲದೇ ಇದ್ದರೆ, ತಂದೆ ಇಲ್ಲದಿದ್ದರೆ ಅವನ ಸಹೋದರ, ಚಿಕ್ಕಪ್ಪ ಅಥವಾ ಇತರ ಪುರುಷ ಸಂಬಂಧಿಗಳು ನೆರವೇರಿಸಬಹುದು. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಆದರೆ ಪಿತೃ ಋಣದಿಂದ ವಿಮೋಚನೆ ಮತ್ತು ಆತ್ಮದ ಶಾಂತಿಗಾಗಿ ಮಾಡುವ ಕಾರ್ಯವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.